ನಮಸ್ತೆ ಕರ್ನಾಟಕ, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಕುಂಭಮೇಳ ನಡೀತಾಗಿದೆ, ಅದು ಕೂಡ ಮಹಾಕುಂಭಮೇಳ. ಆದರೆ ಮಹಾಕುಂಭಮೇಳದಲ್ಲಿ ದೊಡ್ಡ ಬೆಂಕಿ ಕಾಣಿಸಿಕೊಂಡಿದ್ದು ಆತಂಕ ಸೃಷ್ಟಿಯಾಗಿದೆ. ಅದೊಬ್ಬ ಅಘೋರಿ ಹದಿನೈದು ವರ್ಷಗಳ ಹಿಂದೆಯೇ ಹೇಳಿದ್ದ ಮಹಾಕುಂಭದಲ್ಲಿ ದೊಡ್ಡ ಬೆಂಕಿ ಅವಘಡ ಸಂಭವಿಸುತ್ತೆ ಅಂತ. ಅದೊಬ್ಬ ಅಘೋರಿ ಬಾಬಾ ಕುಂಭಮೇಳ ಶುರುವಾಗೋದಕ್ಕಿಂತ ಮುಂಚೆಯೇ ಐದು ದಿನದ ಬಳಿಕ ಮಹಾಕುಂಭಮೇಳದಲ್ಲಿ ದೊಡ್ಡ ಬೆಂಕಿ ಅವಘಡ ಸಂಭವಿಸುತ್ತೆ ಅಂತ ಭವಿಷ್ಯವಾಣಿಯನ್ನು ನುಡಿದಿದ್ರು. ಆ ಭವಿಷ್ಯವಾಣಿ ಈಗ ನಿಜವಾಗಿದೆ. ಕುಂಭಮೇಳದಲ್ಲಿ ಬಹುದೊಡ್ಡ ಬೆಂಕಿ ಅವಘಡ ಸಂಭವಿಸಿದ್ದು, ಬೆಂಕಿ ನಾಲ್ಕು ಸಾವಿರ ಎಕರೆಯಷ್ಟು ಹರಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಈ ಹಿಂದೆ ಕಾಲ್ತುಳಿತ ಸಂಭವಿಸ್ತಾಗಿತ್ತು, ಆದ್ರೆ ಈ ಸರ್ತಿ ದೊಡ್ಡ ಬೆಂಕಿ ಅವಘಡ ಸಂಭವಿಸಿದೆ. ಹಾಗಾದ್ರೆ ಕುಂಭಮೇಳದಲ್ಲಿ ಏನಾಯ್ತು? ಪ್ರಯಾಗ್ರಾಜ್ನಲ್ಲಿ ಬೆಂಕಿ ಹೊತ್ತಿಕೊಂಡಿದ್ದು ಹೇಗೆ? ಈ ಹಿಂದೆ ಸಂಭವಿಸಿದ ಅವಘಡಗಳ ಇತಿಹಾಸವನ್ನೇ ಹೇಳ್ತೀವಿ ನೋಡಿ. ಹೌದು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಐತಿಹಾಸಿಕ ಮಹಾಕುಂಭಮೇಳ ನಡೀತಾಗಿದೆ. ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಮಹಾಕುಂಭಮೇಳ ಸಾಕ್ಷಿಯಾಗ್ತಾ ಇದೆ. ಜನವರಿ ಹದಿನಾಲ್ಕರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಅಂದರೆ ನಲವತ್ತ ಐದು ದಿನಗಳವರೆಗೆ ಪ್ರಯಾಗ್ರಾಜ್ನಲ್ಲಿ ಪವಿತ್ರ ಅಮೃತ ಸ್ನಾನ ಜರುಗುತ್ತಾಗಿದೆ. ಆದರೆ ಅದ್ಯಾರ ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ, ಆರನೇ ದಿನವಾದ ಇಂದು ದೊಡ್ಡ ಬೆಂಕಿ ಅವಘಡ ಸಂಭವಿಸಿದೆ. ಈ ಹಿಂದೆಯೂ ಕುಂಭಮೇಳಗಳಲ್ಲಿ ಇಂತಹ ಅವಘಡಗಳು ಸಂಭವಿಸಿದ್ವು. ಮೊದಲೆಲ್ಲ ಕಾಲ್ತುಳಿತಕ್ಕೆ ಜನ ಸಾಯ್ತಾಗಿದ್ರು. ಆದರೆ ಈ ಸರ್ತಿ ಕುಂಭಮೇಳದಲ್ಲಿ ಬಹುದೊಡ್ಡ ಬೆಂಕಿ ಅವಘಡ ಸಂಭವಿಸಿದೆ. ಈ ಬೆಂಕಿ ಅವಘಡದಲ್ಲಿ ಸಾವು ನೋವಿನ ಬಗ್ಗೆ ಯಾವುದೇ ವರದಿಯಾಗಿಲ್ಲ. ಶಾಸ್ತ್ರಿ ಬ್ರಿಡ್ಜ್ ಸೆಕ್ಟರ್ ನೈನ್ಟೀನ್ ರಲ್ಲಿ ಬೆಂಕಿ ಹೊತ್ತಿಕೊಂಡಿರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಸಾಧು ಸಂತರು ಅಡುಗೆ ಮಾಡುವಾಗ ಏಕಾಏಕಿ ಸಿಲಿಂಡರ್ ಸ್ಫೋಟಗೊಂಡಿದೆ ಅಂತ ಹೇಳಲಾಗ್ತಿದೆ. ಆಗ ಆ ಬೆಂಕಿ ಸುತ್ತಮುತ್ತಲಿನ ಪ್ರದೇಶಕ್ಕೆ ವ್ಯಾಪಿಸಿದೆ ಅಂತ ಶಂಕಿಸಲಾಗಿದೆ. ಮೊದಲು ಒಂದು ಟೆಂಟ್ನಲ್ಲಿ ಹೊತ್ತಿಕೊಂಡ ಬೆಂಕಿ ಬಳಿಕ ಪಕ್ಕದ ಇಪ್ಪತ್ತೈದಕ್ಕೂ ಹೆಚ್ಚು ಟೆಂಟ್ಗಳಿಗೆ ಆವರಿಸಿದೆ. ಅಲ್ಲದೆ ಬೆಂಕಿ ಹೊತ್ತಿಕೊಂಡ ಪರಿಣಾಮ ಒಂದೊಂದಾಗಿ ಸಿಲಿಂಡರ್ಗಳು ಸ್ಫೋಟಗೊಳ್ಳೋದಕ್ಕೆ ಶುರು ಮಾಡಿವೆ. ಭಾರೀ ಅಗ್ನಿ ಅವಘಡದಲ್ಲಿ ಹಲವು ವಾಹನಗಳು ಸುಟ್ಟು ಭಸ್ಮವಾಗಿವೆ. ಈ ವಿಚಾರ ತಿಳಿದ ಕೂಡಲೇ ಘಟನಾ ಸ್ಥಳಕ್ಕೆ ಪೊಲೀಸರು ಹಾಗೂ ಆರಕ್ಕೂ ಹೆಚ್ಚು ಅಗ್ನಿಶಾಮಕ ದಳ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸುವ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ಈ ಮಹಾಕುಂಭಮೇಳದಲ್ಲಿ ಮಹಾ ದುರಂತಕ್ಕೆ ಸಾಧು ಸಂತರು ಸೇರಿದಂತೆ ಕೋಟ್ಯಾಂತರ ಭಕ್ತರು ಆಗಮಿಸಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತರಾಗ್ತಿದ್ದಾರೆ. ಆದರೆ ಇದೇ ಹೊತ್ತಲ್ಲಿ ಪ್ರಯಾಗ್ರಾಜ್ನ ಶಾಸ್ತ್ರಿ ಬ್ರಿಡ್ಜ್ ಸೆಕ್ಟರ್ ನೈನ್ಟೀನ್ನಲ್ಲಿ ಭಾರೀ ಪ್ರಮಾಣದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಈಗಾಗಲೇ ನಿಮಗೆ ಗೊತ್ತಿರಬಹುದು, ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಒಂದು ಮಹಾಸಂಗಮ ನಡೀತಾಗಿದೆ. ಈ ಮಹಾಸಂಗಮ ಬರೋಬ್ಬರಿ ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಕುಂಭಮೇಳ ಆಯೋಜನೆ ಮಾಡಲಾಗಿದೆ. ಹೀಗೆ ಒಂದೇ ಒಂದು ಟೆಂಟ್ನಲ್ಲಿ ಹೊತ್ತಿಕೊಂಡ ಬೆಂಕಿ ಈಗ ನಾಲ್ಕು ಸಾವಿರ ಎಕರೆ ಪ್ರದೇಶವನ್ನ ಆವರಿಸಿಕೊಳ್ಳುತ್ತಾ ಅಥವಾ ಇಲ್ಲಿಗೆ ಅದು ಕಂಟ್ರೋಲ್ ಮಾಡಕ್ಕಾಗತ್ತಾ ಕಾದ್ ನೋಡಬೇಕಾಗಿದೆ. ಇನ್ನು ಅಗ್ನಿ ಅವಘಡದ ಕುರಿತು prayagraj ಎಡಿಜಿ ಭಾನು ಭಾಸ್ಕರ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ಮಹಾಕುಂಭಮೇಳದ ಸೆಕ್ಟರ್ ನೈನ್ಟೀನ್ನಲ್ಲಿ ಎರಡು ಮೂರು ಸಿಲಿಂಡರ್ಗಳು ಸ್ಫೋಟಗೊಂಡಿವೆ. ಹೀಗಾಗಿ ಶಿಬಿರದಲ್ಲಿ ಭಾರೀ ಬೆಂಕಿ ಕಾಣಿಸಿಕೊಂಡಿದೆ. ಸದ್ಯ ಬೆಂಕಿಯನ್ನು ನಿಯಂತ್ರಿಸ್ತಾ ಇದ್ದು ಎಲ್ಲರೂ ಸುರಕ್ಷಿತವಾಗಿದ್ದಾರೆ, ಯಾರಿಗೂ ತೊಂದರೆಯಾಗಿಲ್ಲ. ಅಗ್ನಿ ಅವಘಡದ ಕುರಿತು ಸೂಕ್ತ ತನಿಖೆ ನಡೆಸಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ಈ ಹಿಂದೆಯೂ ಅಗ್ನಿ ಅವಘಡಗಳು ಮತ್ತು ಕಾಲ್ತುಳಿತಗಳು ಸಂಭವಿಸಿದ್ವು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಯಾಗ್ರಾಜ್ನಲ್ಲಿಯೇ ಅಂದಿನ ಕುಂಭಮೇಳ ಆಯೋಜನೆ ಮಾಡಲಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಅಂದರೆ ಫೆಬ್ರವರಿ ಹದಿಮೂರರಂದು ಮಹಾ ದುರಂತ ನಡೆದಿತ್ತು. ಈ ದುರಂತದಲ್ಲಿ ಬರೋಬ್ಬರಿ ಎಂಟುನೂರಕ್ಕೂ ಅಧಿಕ ಭಕ್ತರು ಸಾವಿಗೀಡಾಗಿದ್ರು. ಈ ದುರಂತದ ಹಿಂದಿನ ಕಾರಣ ಸರಿಯಾಗಿ ಆಯೋಜನೆ ಆಗದೇ ಇರೋದು. ಫೆಬ್ರವರಿ ಹದಿಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಕುಂಭಮೇಳದ ಉತ್ಸವಕ್ಕೆ ಕನ್ ಕುಂಭಮೇಳದಲ್ಲಿ ಪಾಲ್ಗೊಳ್ಳೋದಕ್ಕೆ ಬಂದಿದ್ರು. ಪ್ರಯಾಗ್ರಾಜ್ಗೆ ಭೇಟಿ ಕೊಡುತ್ತಾ ಇದ್ರು. ಅದೇ ಸಂದರ್ಭದಲ್ಲಿ ದೊಡ್ಡ ಅಚಾತುರ್ಯವೇ ನಡೆದಿದ್ರು. ಇನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರ ಕಾಲ್ತುಳಿತವು ಕುಂಭಮೇಳದಲ್ಲಿ ಸಂಭವಿಸಿದ ಇಂತಹ ದುರಂತಗಳಲ್ಲಿ ಅತ್ಯಂತ ಪ್ರಮುಖವಾಗಿರಬಹುದು. ಇನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ಜರುಗುತ್ತಾಗಿತ್ತು. ಆ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿತ್ತು. ಆ ಕಾಲ್ತುಳಿತದಲ್ಲಿ ಎಂಟುನೂರಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ರಂತೆ. ಇನ್ನು ಸಾವಿರದ ಒಂಬೈನೂರ ಐವತ್ನಾಲ್ಕರ ನಂತರ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಹರಿದ್ವಾರದ ಕುಂಭಮೇಳದಲ್ಲಿ ಇಪ್ಪತ್ತು ಸಾವಿರ ಯಾತ್ರಾರ್ಥಿಗಳು ಬಹಳ ಸಮಯ ಕಾಯುವಿಕೆಯ ನಂತರ ಹರ್ಕಿ ಪೌರಿಗೆ ಹೋಗುವಂತಹ ಸಂದರ್ಭದಲ್ಲಿ ಸೇತುವೆ ದಾಟುವಾಗ ನೂಕುನುಗ್ಗಲಿನಲ್ಲಿ ನಲವತ್ತೇಳು ಮಂದಿ ಸಾವಿಗೀಡಾಗಿದ್ರು ಅಂತ ಹೇಳಲಾಗತ್ತೆ. ಇನ್ನು ಎರಡು ಸಾವಿರದ ಮೂರರಲ್ಲಿ ನಾಸಿಕ್ನಲ್ಲಿ ದೊಡ್ಡ ಕುಂಭಮೇಳ ನಡೆದಿತ್ತು. ಸಾಧು ಯಾತ್ರಾರ್ಥಿಗಳ ಮೇಲೆ ಬೆಳ್ಳಿ ನಾಣ್ಯಗಳನ್ನ ಎಸೆಯೋದಕ್ಕೆ ಹೋಗಿದ್ರು ಜನರು. ಆ ಸಮಯದಲ್ಲಿ ಕಾಲ್ತುಳಿತವಾಗಿತ್ತು. ಆ ಕಾಲ್ತುಳಿತದಲ್ಲಿ ಮೂವತ್ತೊಂಬತ್ತಕ್ಕೂ ಹೆಚ್ಚು ಮಂದಿ ಸಾವಿಗೀಡಾಗಿದ್ದರು ಅಂತ ಹೇಳಲಾಗತ್ತೆ. ಕಿರಿದಾದ ಗಲ್ಲಿಯೊಳಗಡೆ ಸಾಧುಗಳು ನಡೆದುಕೊಂಡು ಹೋಗಬೇಕಾದಂತಹ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿದ್ದ ಜನರು ಬೆಳ್ಳಿಯ ನಾಣ್ಯಗಳನ್ನ ಸಾಧುಗಳ ಮೇಲೆ ಎಸೆದಾಗ ಅದನ್ನ ಆಯ್ದುಕೊಳ್ಳೋದಕ್ಕೆ ಹೋಗಿ ದೊಡ್ಡ ಕಾಲ್ತುಳಿತ ಸಂಭವಿಸಿತು ಎರಡು ಸಾವಿರದ ಮೂರರಲ್ಲಿ, ಅದು ಕೂಡ ನಾಸಿಕ್ ಕುಂಭಮೇಳದಲ್ಲಿ. ಆ ಒಂದು ಕಾಲ್ತುಳಿತ ಸಂಭವಿಸಿದಾಗ ಮೂವತ್ತೊಂಬತ್ತು ಮಂದಿ ಸಾವಿಗೀಡಾಗಿದ್ರು. ಇನ್ನು ಎರಡು ಸಾವಿರದ ಹದಿಮೂರು ಫೆಬ್ರವರಿಯಲ್ಲಿ ರೈಲ್ವೆ ಸ್ಟೇಷನ್ನಲ್ಲಿ ದೊಡ್ಡ ಅವಘಡ ಸಂಭವಿಸಿತ್ತು. ಇವರೆಲ್ಲ ಯಾತ್ರಾರ್ಥಿಗಳು ಭಕ್ತರು ಕುಂಭಮೇಳಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಫ್ಲೈಓವರ್ ಬ್ರಿಡ್ಜ್ ಕುಸಿದು ಭಕ್ತರ ಮೇಲೆ ಭಕ್ತರು ಕೆಳಗೆ ಬಿದ್ದಿದ್ರು. ಆ ಒಂದು ಬ್ರಿಡ್ಜ್ ಕುಸಿತದ ಪರಿಣಾಮವಾಗಿ ನಲವತ್ತೆರಡು ಮಂದಿ ಸಾವಿಗೀಡಾಗಿದ್ರು. ಇನ್ನು ಸ್ವಾತಂತ್ರ್ಯ ಪೂರ್ವವೂ ಕೂಡ ಕುಂಭಮೇಳದಲ್ಲಿ ಕಾಲ್ತುಳಿತಗಳು ಸಂಭವಿಸಿವೆ. ಜೊತೆಗೆ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಹರಿದ್ವಾರದಲ್ಲಿ ನಡೆದ ಕುಂಭಮೇಳದಲ್ಲಿ ನಾನ್ನೂರ ಮೂವತ್ತೈದು ಮಂದಿ ಸಾವಿಗೀಡಾಗಿದ್ರು. ಆದರೆ ಈಗ ಎಂಟುನೂರು ಆದರೆ ಈಗ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ನಲವತ್ತೈದು ದಿನಗಳವರೆಗೆ ನಡೀತಾ ಇರುವಂತಹ ಈ ಕುಂಭಮೇಳದಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಈ ಬೆಂಕಿ ಅವಘಡ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಆವರಿಸಿಕೊಳ್ಳತಾ ಅಥವಾ ಬೆಂಕಿ ಕಂಟ್ರೋಲ್ ಬರತ್ತಾ ಕಾದ್ ನೋಡಬೇಕಾಗಿದೆ. ಯಾರಿಗೂ ಕೂಡ ಅಹಿಂಸೆಯಾಗದೇ ಇರಲಿ, ಶಿವನನ್ನ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಲಿಯುಗದಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಎಲ್ಲರೂ ದೇವರತ್ರ ಬೇಡ್ಕೊಳ್ಳೋಣ. ಕುಂಭಮೇಳ ಸಂಪನ್ನವಾಗಲಿ, ಲೋಕ ಕಲ್ಯಾಣವಾಗಲಿ ಅಂತ ನಮ್ಮ ಪ್ರಾರ್ಥನೆಯಾಗಿದೆ.
ಇನ್ನು ಸಾಧು ಒಬ್ಬರು maha kumbh mela ನಡೆಯೋದಕ್ಕಿಂತ ಮುಂಚಿನ ದಿನಗಳಲ್ಲಿ ಮೊದಲೇ ಹೇಳಿದ್ರಂತೆ, ಕುಂಭಮೇಳದಲ್ಲಿ ದೊಡ್ಡ ಬೆಂಕಿ ಅವಘಡ ಸಂಭವಿಸತ್ತೆ ಅಂತ ಹೇಳಿದ್ರಂತೆ. ಇದು ಎಲ್ಲೋ ಕೇಳಿದಂತಹ ಸುದ್ದಿ, ಅದು ನಿಜವೋ ಸುಳ್ಳೋ ಗೊತ್ತಿಲ್ಲ. ಆದರೆ ಆ ಮಹಾ ಅಘೋರಿ ಎಲ್ಲಿದ್ದಾರೆ ಅಂತ ಈಗಲೂ ಕೂಡ ಗೊತ್ತಿಲ್ಲ. ಇನ್ನು ಉತ್ತರ ಪ್ರದೇಶದ ಪವಿತ್ರ ಕ್ಷೇತ್ರವಾಗಿರೋ ಪ್ರಯಾಗ್ರಾಜ್ನಲ್ಲಿ ಈಗಾಗಲೇ ಕುಂಭಮೇಳಕ್ಕೆ ಭರ್ಜರಿ ತಯಾರಿ ನಡೆಸಲಾಗಿದೆ. ಇನ್ನು ಅಘೋರಿ ಸಾಧುಗಳು ತಾಂತ್ರಿಕ ತಂತ್ರವಿದ್ಯೆಯನ್ನ ಕರಗತ ಮಾಡಿಕೊಂಡಿರುವವರು. ವಶೀಕರಣ ಅವರಿಗೆ ಅತ್ಯಂತ ಸುಲಭವಾದ ಕೆಲಸ. ಹೀಗೆ ಹಲವಾರು ಕಲ್ಪನೆಗಳು ಇವೆ. ಆದರೆ ಅಘೋರಿಗಳು ಪಕ್ಕಾ ಪರಶಿವನ ಮಹಾಭಕ್ತರು. ಕಪಾಲಿಕ ಸಂಪ್ರದಾಯವನ್ನ ತಮ್ಮದಾಗಿಸಿಕೊಂಡಿರುವ ಅಘೋರ್ ಪಂಥದಿಂದ ಬಂದವರು. ಇದರರ್ಥ ನಿರ್ಭಯ, ಭಯವೇ ಇಲ್ಲದವರು ಅಂತರ್ಥ. ಶಿವನ ಜೊತೆ ಜೊತೆಗೆ ಅಘೋರಿಗಳು ದೈವಿ ಶಕ್ತಿ ಕಾಳಿಯನ್ನ ಕೂಡ ಆರಾಧನೆ ಮಾಡ್ತಾರೆ. ಸದಾ ಮೈತುಂಬ ಭಸ್ಮವನ್ನ ಧರಿಸಿರ್ತಾರೆ. ರುದ್ರಾಕ್ಷಿ ಮಾಲೆಯೊಂದಿಗೆ ಕಂಗೊಳಿಸ್ತಾ ಇರ್ತಾರೆ. ಇವರು ಬಟ್ಟೆಯನ್ನೇ ಧರಿಸೋದಿಲ್ಲ. ಅಘೋರಿಗಳು ಸಾಮಾನ್ಯವಾಗಿ ಜನಸಂದಣಿಯಿಂದ ತುಂಬಾ ದೂರ ಇರ್ತಾರೆ. ಸಾಮಾಜಿಕ ವ್ಯವಸ್ಥೆಯಿಂದ ಅಂತರವನ್ನ ಕಾಯ್ದುಕೊಂಡಿರ್ತಾರೆ. ಅವರು ಸಾಮಾನ್ಯವಾಗಿ ಕುಂಭಮೇಳದಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ. ಸಾಮಾನ್ಯವಾಗಿ ಅಘೋರಿಗಳು ಸ್ಮಶಾನಗಳಲ್ಲಿ ತುಂಬಾ ವಾಸ ಮಾಡ್ತಿರ್ತಾರೆ. ಅಲ್ಲದೆ ಜನ ಸದ್ದು ಗದ್ದಲ ಇಲ್ಲದಂತಹ ಕಡೆಯಲ್ಲಿ ಇವರು ವಾಸ ಮಾಡೋದಿಲ್ಲ. ಅಲ್ಲಿಯೇ ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಹದಿನೆಂಟನೇ ಶತಮಾನದಲ್ಲಿ ಬಾಬಾ ಕಿನರಾಮ್ ಅವರು ತಿಳಿಸಿರುವ ಹಾದಿಯಲ್ಲಿಯೇ ಈ ಅಘೋರಿಗಳು ನಡೆದುಕೊಂಡು ಬರ್ತಿದ್ದಾರೆ. ಅಘೋರಿಗಳು ಸಾಮಾನ್ಯವಾಗಿ ಹುಟ್ಟಿರುವ ಅಘೋರಿಗಳು ಸಾಮಾನ್ಯವಾಗಿ ಹುಟ್ಟಿಕೊಳ್ಳೋದೇ ವಾರಣಾಸಿಯಲ್ಲಿ, ನಂತರ ದೇಶದ ಮೂಲೆ ಮೂಲೆಗೆ ತೆರಳಿ ತಮ್ಮ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಹೀಗೆ ಅನೇಕ ಊಹಾಪೋಹಗಳಿಗೆ ಸಾಕ್ಷಿ ಆಗ್ತಾ ಇದೆ maha kumbh mela. ಆದರೆ ಈಗ ಕುಂಭಮೇಳದಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು ಯುಪಿ ಸರ್ಕಾರ ಅದನ್ನು ಹೇಗೆ ಕಂಟ್ರೋಲ್ ಮಾಡುತ್ತೆ ಕಾದ್ ನೋಡಬೇಕಾಗಿದೆ. ಯಾರಿಗೂ ಏನಾಗದೇ ಇರಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.